ಕನ್ನಡವನ್ನ ಕಲಿಸಿ, ಕನ್ನಡವನ್ನ ಉಳಿಸಿ. ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಕನ್ನಡನ ಉಳಿಸಿ ಮತ್ತೆ ಬೆಳೆಸಿ. ಜೈ ಕರ್ನಾಟಕ.
ಕನ್ನಡ ಉಳಿಸಿ.
ಜೈ ಕರ್ನಾಟಕ ಮಾತೆ,
ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ,
ಕಲಿಸಿ, ಕನ್ನಡವನ್ನು ಉಳಿಸಿ ಹಾಗೂ ಕನ್ನಡವನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ.
ಕನ್ನಡ ಕಲಿಸಿ, ಕನ್ನಡ ಬೆಳೆಸಿ.
ಕನ್ನಡನ ಬೆಳೆಸಿ,
ಜೈ ಕರ್ನಾಟಕ,
ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ,
ಕನ್ನಡ ಕಲಿಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಜೈ ಕರ್ನಾಟಕ,
ಜೈ ಭುವನೇಶ್ವರಿ.
ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಒಂದು ಹೊಸ ಕಂಟೆಂಟ್ ಮೂಲಕ ಈ ಕನ್ನಡ ರಾಜ್ಯೋತ್ಸವಕ್ಕೆ ಬರ್ತೀನಿ ಅಂತ ಹೇಳಿದೆ. ಅದೇ ಇವತ್ತು ಮಾಡ್ತಿರುವಂತಹ ಕಂಟೆಂಟು. ಬನ್ನಿ ಮಾತಾಡೋಣ ಜನದ ಹತ್ರ, ಪಬ್ಲಿಕ್ ರಿವ್ಯೂ ಮಾಡೋಣ. ಎಷ್ಟೆಲ್ಲ ಕರ್ನಾಟಕದ ಬಗ್ಗೆ ತಿಳ್ಕೊಂಡಿದ್ರೆ, ಎಷ್ಟು ನಿಮಿಷ ಕನ್ನಡದಲ್ಲಿ ಮಾತಾಡ್ತಾರೆ ಅಂತ ನೋಡೋಣ. ಸೊ ಎಷ್ಟು ಕರ್ನಾಟಕದ ಬಗ್ಗೆ ಹಾಡು ನೆನಪಿರ್ತದೆ, ಕನ್ನಡದ ಬಗ್ಗೆ ಹಾಡು ನೆನಪಿರುತ್ತೆ ಅಂತ ನೋಡೋಣ. ಸೊ ಬನ್ನಿ ಮಾತಾಡೋಣ. ಈ ವರ್ಷದ ಕನ್ನಡ ರಾಜ್ಯೋತ್ಸವ ಎಷ್ಟನೇ ವರ್ಷದ ಕನ್ನಡ ರಾಜ್ಯೋತ್ಸವ? ಎಷ್ಟನೇ ವರ್ಷದ ಕನ್ನಡ ರಾಜ್ಯೋತ್ಸವ? 70. ನಮ್ಮ ಕನ್ನಡದ ಧ್ವಜ ಯಾವ ಬಣ್ಣ? ಧ್ವಜದ ಬಣ್ಣ ಕನ್ನಡ.
ಹಳದಿ ಮತ್ತು ಕೆಂಪು.
ಹಳದಿ ಮತ್ತು ಕೆಂಪು. ನಮ್ಮ ಕನ್ನಡ ರಾಜ್ಯದ ರಾಜ್ಯ ವೃಕ್ಷ? No. ಮಾವಿನ ಮರನ? ಮಾವಿನ ಮರ ಅಂತ.
ಅಲ್ಲ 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 ಅಲ್ಲ.
ಗೊತ್ತಿಲ್ವಾ? ಪ್ರಾಣಿ, ರಾಜ್ಯ ಪ್ರಾಣಿ? ಎಸ್, ಆನೆ. ನಮ್ಮ ನಾಡಗೀತೆ ಬರ್ದವರು? ಸೊ ಮಕ್ಕಳು ಕೊಡ್ಸಿರೋ ಐಸ್ ಕ್ರೀಮ್ನ ನಾನು ತಿಂತಾ ಇದ್ದೀನಿ ಈಗ.
Congratulation brother.
Kannada ಇಂದ ಪ್ರಾರಂಭವಾಗುವ ಮೂರು ಹಾಡುಗಳು. ಕನ್ನಡ ರಾಜ್ಯೋತ್ಸವನ ಯಾವಾಗ ಆಚರಿಸ್ತೀವಿ? ಕರ್ನಾಟಕ ಆಗೋಕ್ಕಿಂತ ಮುಂಚಿನ ಹೆಸರು ಏನಾಗಿತ್ತು? ಮೈಸೂರು ರಾಜ್ಯ. ರಾಜ್ಯ ವೃಕ್ಷ ಯಾವುದು? ಕರ್ನಾಟಕದ ರಾಜಧಾನಿ? ಬೆಂಗಳೂರು. ಕರ್ನಾಟಕದ ರಾಜ್ಯೋತ್ಸವನ ತುಂಬಾ ವಿಜೃಂಭಣೆಯಿಂದ ಆಚರಿಸುವಂತಹ ಜಿಲ್ಲೆ ಯಾವುದು?
ಮೈಸೂರು.
ಅಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಕನ್ನಡದ ಬಗ್ಗೆ ಒಂದು ನಿಮಿಷ ಮಾತಾಡ್ಬೋದಾ? ಕನ್ನಡದ ಬಗ್ಗೆ.
ಹಾಂ ಹಾಂ
ಆಮೇಲೆ ಕರ್ನಾಟಕದ ಐತಿಹಾಸಿಕ ಸ್ಥಳಗಳ ಬಗ್ಗೆ ತುಂಬಾ ಹೆಮ್ಮೆ ಅನಿಸ್ತದೆ.
ಹಾಂ
ಇಲ್ಲಿ ಯಾರಾದ್ರು ನಮ್ ಸಿರ್ಸಿಲ್ ಬಂದಾಗ ಕನ್ನಡದಲ್ಲಿ ಯಾರಾದ್ರು ಮಾತಾಡದೆ ಬೇರೆ ರಾಜ್ಯವ್ರದ್ದು ಇನ್ನೂ ಖುಷಿ ಆಗ್ತದೆ.
ಹಾಂ
ಕನ್ನಡ ಅಂದ್ರೆ
ಕನ್ನಡ ನಾಡು ಶ್ರೇಷ್ಠವಾದ ನಾಡಾಗಿದೆ. ಕನ್ನಡದಲ್ಲಿ ಎಷ್ಟೋ ಜನ ಮಹಾನ್ ಕಲಾವಿದರು, ಎಷ್ಟೋ ಶ್ರೇಷ್ಠ ಕವಿಗಳು ಹುಟ್ಟಿ ಬೆಳೆದಿದ್ದಾರೆ.
ಹಾಂ
ಎಲ್ಲರೂ ಇಲ್ಲೇ ಜನ್ಸು, ಇಲ್ಲೇ ಎಲ್ಲ ದೊಡ್ಡ ದೊಡ್ಡ ಕೆಲಸಗಳನ್ನೆಲ್ಲ ದೇಶಕ್ಕಾಗಿ ಹೋರಾಡಿದ್ದಾರೆ.
ನಮ್ಮ ದೇಶಕ್ಕಾಗಿ ಸುಮಾರು ಜನ ಹೋರಾಡಿ.
ಹಾಂ ಕುವೆಂಪು ಅವರ ಪೂರ್ತಿ ಹೆಸರು ಗೊತ್ತಿದೆಯಾ?
ಕುಪ್ಪಳ್ಳಿ ವೆಂಕಟಪ್ಪ ರುದ್ರಪ್ಪ, ಕದಂಬ ಡೈನಸ್ಟಿ, ಗುಪ್ತ ಡೈನಸ್ಟಿ, ಚಾಲುಕ್ಯರು, ಕುಶಾಣಸು, ರಾಷ್ಟ್ರಕೂಟರು.
ಕದಂಬರು, ಚಾಲುಕ್ಯರು,
ಸೊ ಈ ವರ್ಷದ ಕನ್ನಡ ರಾಜ್ಯೋತ್ಸವ ಎಷ್ಟನೇ ವರ್ಷದ ಕನ್ನಡ ರಾಜ್ಯೋತ್ಸವ?
75.
75 ಪಕ್ಕನಾ?
75.
ಎಷ್ಟು?
70.
70. ಎಸ್, ಕರೆಕ್ಟ್ ಇದೆ ನೋಡಿ, ರಾಂಗ್ ಆನ್ಸರು. ಯಾವ ವರ್ಷ ನಾವು, ಯಾವ ದಿನಾನ ನಾವು ಕನ್ನಡ ರಾಜ್ಯೋತ್ಸವ ಅಂತ ಆಚರಿಸ್ತೀವಿ?
ನವೆಂಬರ್ 1.
ಏನು ನಾಡಗೀತೆ ಯಾವುದು?
ಜೈ ಭಾರತ ಜನನಿ.
ಎಸ್, ಬರ್ದವರು?
ಇವರು ಕುವೆಂಪು.
ಅದ್ ಬಗ್ಗೆ ಒಂದು ನಿಮಿಷ ಮಾತಾಡ್ಬೇಕಷ್ಟೆ. ಒಂದು ನಿಮಿಷ ಮಾತಾಡ್ರೆ ನಾನು ನಿಮಗೊಂದು ಗಿಫ್ಟ್ ಕೊಡ್ತೆ.
ಬೇಡ,
ಕನ್ನಡ ಬಗ್ಗೆ ಎಂತ ಬೇಕಾದ್ರೂ ಮಾತಾಡ್ಬೋದು.
ಕನ್ನಡದಲ್ಲೇ ಮಾತಾಡ್ಬೇಕು ಭಾಳ, ಇಲ್ಲಾಂದ್ರೆ ಕನ್ನಡದಲ್ಲಿದ್ದು ಕನ್ನಡ ನಾಡಿಗೆ ಅವಮಾನ ಮಾಡ್ದಂಗೆ ಕನ್ನಡ ಇಂಗ್ಲೀಷ್ ಪದ ಬಳಕೆ ಮಾಡಿದ್ರೆ
ಹ್ಞೂ ಹಾಂ ಆಂಗ್ಲ ಭಾಷೆ ಪದ ಬಳಕೆ ಮಾಡಿದ್ರೆ ಹಾಂ
ಇದು ಎಂತಂದ್ರೆ ಕನ್ನಡಕ್ಕೆ ಅವಮಾನ ಆಗ್ತದೆ.
ಹ್ಞೂ
ಜಾಸ್ತಿ ಕನ್ನಡದಲ್ಲೇ ಮಾತಾಡಬೇಕು, ಇಲ್ಲ ಫುಲ್ ಇಂಗ್ಲೀಷಲ್ಲೇ ಮಾತಾಡಬೇಕು.
ಕನ್ನಡ ಅಂದ್ರೆ ನಿಮಗೆ ಯಾಕೆ ಇಷ್ಟ?
ನಾವು ಅದೇ ಮನೇಲಿ ಹುಟ್ಟಿ ಗೊತ್ತೈತೆ.
ಹಾಂ, ಕನ್ನಡ ಮಣ್ಣಲ್ಲೇ ಹುಟ್ಟು ಬೆಳೆದಿರುವಂಥವ್ರು, ಹೌದಲ್ವಾ?
ಎಲ್ಲೇ ಹೋದರೂ ಕನ್ನಡ ಮರಿಬಾರ್ದು.
ನಮಸ್ತೆ ಸರ್, ನಿಮ್ಮ ಹೆಸರು?
ಗುರು ಅಂತ, ಗುರುಪಾದನ್.
ಗುರು ಆದಿತ್ಯ.
ಆದಿತ್ಯ ಹೆಗಡೆ.
ಸೊ ಇವತ್ತು ಯಾವ ದಿನ ಅಂತ ಗೊತ್ತಿದ್ಯಾ?
ಕನ್ನಡ ರಾಜ್ಯೋತ್ಸವ.
ಕನ್ನಡ ರಾಜ್ಯೋತ್ಸವ ದಿನ ಅಂತ ಹೇಳಿ.
ಪ್ರಿಪೇರ್ ಆಗಿ ಬಂದಿದ್ದೀರಾ? ನಾವು ಪ್ರಿಪೇರ್ ಆಗಿ ಬಂದಿದ್ದೀವಿ.
ದಿನನಿತ್ಯ ಬೆಂಗಳೂರಲ್ಲಿ ಹೆಂಗಿದೆ ಅಂತ ಹೇಳಿ. ನಿಮ್ಮ ಪ್ರಕಾರ ಕನ್ನಡ ಉಳಿತಾ ಇದೆಯಾ, ಬೆಳೀತಾ ಇದೆಯಾ?
ಇಲ್ಲ, ನಾವು ಉಳಿಸ್ತಾ ಇದ್ದೀವಿ, ಆದರೆ ಬೆಳೆಯಲ್ಲ ಅಂತ ಅನಿಸ್ತಾ ಇದೆ.
ಬೆಳೆಯಲ್ಲ ಅಂತ ಅನಿಸ್ತಾ
ಉಳ್ಸೋರು ಉಳಿಸ್ತಿದ್ದಾರೆ, ತೊಳೆಯೋರು ತೊಳಿತಿದ್ದಾರೆ.
ತೊಳಿತಾ ಇದ್ದಾರೆ ಅಂತ ಹೇಳಿ. ಈಗ ಬೆಂಗಳೂರಲ್ಲಿ ನೀವು ನೋಡ್ತಾನೆ ಇರ್ತೀರ. ನಾನಂತೂ ರೀಸೆಂಟು ಇಸ್ಕಾನ್ ಟೆಂಪಲಿಗೆ ಹೋಗ್ಬೇಕಾದ್ರೆ ಮೆಟ್ರೋದಲ್ಲಿ ಹೋಗ್ತಾ ಇದ್ದೇನೆ. ಲೈಕ್ ಅವ್ರು ಕನ್ನಡದವರೇ, ಕಷ್ಟಪಟ್ಟು ಇಂಗ್ಲೀಷಲ್ಲಿ ಮಾತಾಡ್ತವ್ರೆ. ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಈಗ ನಮಗೂ ಹಾಗೆ ಆಗತ್ತೆ, ಫೋನ್ ಮಾಡ್ಕೊಂಡು ಯಾವ್ಯಾವ ಲ್ಯಾಂಗ್ವೇಜ್.
ಅವರಿಗೆ ಮರ್ಯಾದೆ ಇಲ್ಲ ಅಂತ ಹೇಳ್ಬೋದು ಅಷ್ಟೇ, ಇನ್ನೂ ಏನು ಹೇಳಕ್ಕಾಗಲ್ಲ.
ಅಲ್ಲ, ಕನ್ನಡದಲ್ಲಿ ಮಾತಾಡೋಕೆ ಮರ್ಯಾದೆ ಆಗತ್ತಾ?
ಅಲ್ಲಲ್ಲ, ಅದೇ ಅವ್ರಿಗೆ ಮರ್ಯಾದೆ ಇಲ್ಲ ಅಂತ ಹೇಳ್ಬೋದು ಅಷ್ಟೇ. ಕನ್ನಡ ಬಿಟ್ಟು ಇಂಗ್ಲೀಷಲ್ಲಿ ಮಾತಾಡ್ತಾರಲ್ಲ ಅಂತ, ಅದು ಕಷ್ಟಪಟ್ಟು.
ಅದು ಕಷ್ಟಪಟ್ಟು ಈ ಬಟ್ಲರ್ ಇಂಗ್ಲೀಷ್ ಮಾತಾಡೋದೇ ಹೆಮ್ಮೆಯಿಂದ ಮಾತಾಡ್ತಾರೆ ಅಲ್ವಾ?
ಹೌದೌದು.
ಅಂಥವ್ರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಕನ್ನಡ ಮಾತಾಡೋದ್ರಿಂದ ಮರ್ಯಾದೆ ಹೋಗುತ್ತಾ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ,
ಇಲ್ಲ ಅಲ್ವಾ? ಸೊ ಕನ್ನಡನ ಯಾಕೆ ಉಳಿಸ್ಬೇಕು, ಯಾಕೆ ಬೆಳೆಸ್ಬೇಕು?
ಯಾಕೆ ಉಳಿಸ್ಬೇಕು ಅಂದರೆ, ಉಳಿಸೋದು ಅಂತ ಏನೂ ಇಲ್ಲ, ನಮ್ದು ಕನ್ನಡನೇ, ಕನ್ನಡ ಬೇಕು, ಇರಬೇಕು.
ಕನ್ನಡ ಅಂದರೆ ಏನು ಸರ್?
ಕನ್ನಡ ಅದು ನಮ್ಮ ಸಂಸ್ಕೃತಿ, ನುಡಿ ಎಲ್ಲನೂ.
ಕರ್ನಾಟಕದವ್ರು ಉಸಿರು ಅಂತ ಹೇಳ್ಬೋದಾ?
ಉಸಿರು ಅಂತ ಹೇಳ್ಬೋದು. ಉಸಿರು. ಒಂದು ನಿಮಿಷ ಕನ್ನಡದಲ್ಲಿ ಮಾತಾಡ್ಬೋದಾ?
ಅಚ್ಚ ಕನ್ನಡದಲ್ಲಿ ಮಾತಾಡೋದು ಕಷ್ಟ. ನಾನು ಬೇಕಿದ್ರೆ ಬರಿತೀನಿ, ಎಷ್ಟು ಬೇಕಿದ್ರೆ ಬರಿತೀನಿ ಕನ್ನಡದಲ್ಲಿ.
ಕನ್ನಡದಲ್ಲಿ ಅಂದರೆ ಯೋಚನೆ ಮಾಡುವಂತಹ ಪರಿಸ್ಥಿತಿ ಬಂದಿದೆ ಅಂತ ಅಲ್ವಾ?
ಹೌದು, ಮಿಕ್ಸ್.
ಇನ್ನು ಸರ್, ನೋಡ್ತಾನೆ ಇದ್ದೀರಾ ಈಗ ಎಜುಕೇಷನ್, ಮುಂಚೆ ನಮ್ಮ ಸಿಸ್ಟಮ್ ಹೆಂಗಿತ್ತು ಎಜುಕೇಷನ್ ಸಿಸ್ಟಮ್, ಕನ್ನಡ ಬಳಕೆ ಜಾಸ್ತಿ ಇತ್ತು, ಕನ್ನಡ ಮಾತಾಡ್ತಾ ಇದ್ರು ಎಲ್ಲ.
ಹ್ಞೂ,
ಈಗ ಎಜುಕೇಷನ್ ಸಿಸ್ಟಮ್ ಹೇಗಾಗಿದೆ? ಇಂಗ್ಲೀಷ್ ಬೇಕು, ಇಂಗ್ಲೀಷಿಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಸೊ ನೀವು ಏನು ಅನ್ನೋಕ್ಕೆ ಇಷ್ಟಪಡ್ತೀರಾ ಅದಕ್ಕೆ, ಆ ಒಂದು ವಿಷಯದೊಳಗೆ?
ಹೌದು. ಇಲ್ಲ ಮೇಡಮ್, ಇಂಗ್ಲೀಷು ನೆಸೆಸಿಟಿ, ಕನ್ನಡ ಉಳಿಸ್ಬೇಕು ಅಷ್ಟೇ ಬಿಟ್ಟರೆ ನಾವು ಬೇರೆ ಭಾಷೆ ಬಳಸಬಾರ್ದು ಅಂತ ಹೇಳಂಗಿಲ್ಲ.
ಹೇಳಂಗಿಲ್ಲ ಅಂತ ಹೇಳಿ.
ಇಂಗ್ಲೀಷ್ ಬಿಡೋಕ್ಕಾಗಲ್ಲ, ಬಟ್ ಕನ್ನಡ ಬಿಡಬಾರ್ದು ಅಷ್ಟೇ.
ಹಲೋ, ಇಂಗ್ಲೀಷ್ ಬಿಡೋಕ್ಕಾಗಲ್ಲ, ಆದರೆ ಕನ್ನಡನ ಬಿಡಬಾರ್ದು.
ನಾನು ಹೇಳೋದು ಕನ್ನಡದವ್ರು ಕನ್ನಡದವ್ರ ಹತ್ರ ಮಾತಾಡ್ಬೋದು ಅಷ್ಟೇ ಬಿಟ್ಟರೆ ಎಲ್ಲರ ಹತ್ರ ಕನ್ನಡದಲ್ಲೇ ಮಾತಾಡೋಕ್ಕಾಗಲ್ಲ.
ಚೆನ್ನಾಗಿ ಹೇಳಿದ್ರಿ. ಇವತ್ತಿನ ಕನ್ನಡ ರಾಜ್ಯೋತ್ಸವ.
ಕನ್ನಡ ರಾಜ್ಯೋತ್ಸವ. ಹಾಂ,
ಸೊ ಕನ್ನಡ ರಾಜ್ಯೋತ್ಸವನ ಯಾವ ತಾರೀಕು ನಾವು ಆಚರಿಸ್ತೀವಿ?
ನವೆಂಬರ್ 1.
ಕರ್ನಾಟಕ ಅಂತ ಹೆಸರು ಬರೋಕ್ಕಿಂತ ಮುಂಚೆ ಕರ್ನಾಟಕನ ಏನಂತ ಕರೀತಾ ಇದ್ರು?
ಮೈಸೂರಿನ ಮೈಸೂರು.
ಗೀತೆ ಯಾವುದು?
ಅದು ಜೈ ಭಾರತ ಜನನಿ.
ತನುಜಾತೆ.
ಹಾಂ, ಬರ್ದೋರು ಕುವೆಂಪು.
ಸೊ ಬರ್ದವರು ಕುವೆಂಪು. ಕುವೆಂಪು ಪೂರ್ತಿ ಹೆಸರು ಹೇಳ್ಬೋದಾ?
ಅದು
ಕುವೆಂಪು ಅವರ ಪೂರ್ತಿ ಹೆಸರು.
A few moments later.
ಹಾಂ, ಇದು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
Yes, correct. ಇನ್ನು ನಮ್ಮ ಕರ್ನಾಟಕದ ವೃಕ್ಷ ಯಾವುದು ಅಂತ ಗೊತ್ತಿದೆಯಾ?
ಅದು ಆಲದ ಮರನ, ಮಾವಿನ ಮರ,
ಹಾ, ಯಾವುದು? ಅಲ್ಲ, ಯಾವುದು?
ಚಂದನ, ಚಂದನ ಅದಲ್ಲ, ನೀಲಗಿರಿ, ಸಾಗುನಿ, ಹಲಸಿನ ಮರ. ಇದು ಶ್ರೀಗಂಧ ಹೂ, ಕಮಲ.
ಕಮಲ.
ಹಾಂ,
ಪಕ್ಷಿ
ಈ ಗಂಡ ಬೇರುಂಡ ಅದು ಅಲ್ವ?
ಗಂಟ ಬೇರುಂಡ ಲಾಂಛನದಲ್ಲಿ ಯೂಸ್ ಮಾಡ್ತಾರೆ.
ಯಾವ್ದೇನು ಗೊತ್ತಿಲ್ಲ.
ರಾಜಧಾನಿ
ಬೆಂಗಳೂರು,
ಬೆಂಗಳೂರು. ರಾಜ್ಯೋತ್ಸವನ ಅದ್ದೂರಿಯಾಗಿ ಎಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ?
ಬೆಳಗಾವಿ.
ಅರುಣ್, ಗೋವಿಂದ್ ಅಂತ ಹೇಳಿ.
ಗೋವಿಂದ್ ಅಂತ.
ಸೊ ಇವತ್ತು ಯಾವ ದಿನ ಅಂತ ಗೊತ್ತಾ ಸರ್?
ಇವತ್ತು ಕನ್ನಡ ರಾಜ್ಯೋತ್ಸವ.
ಕನ್ನಡ ರಾಜ್ಯೋತ್ಸವ.
ಹಾಂ,
ಸೊ ಕನ್ನಡ ರಾಜ್ಯೋತ್ಸವ ದಿನ ಒಂದ್ ನಿಮಿಷ ಕನ್ನಡದಲ್ಲಿ ಮಾತಾಡ್ಬೋದಾ ಏನಾದ್ರು ಕನ್ನಡದಲ್ಲಿ?
ಕನ್ನಡ, ಅದೇ ಕನ್ನಡ ಅಂತಂದರೆ ನಾವು ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆನೇ ಮಾತೃಭಾಷೆ ಆಗಿರುತ್ತೆ. 70ನೇ ರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಹಾಗೆಯೇ ಕನ್ನಡದ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಇದೆ. ಬಟ್ ಕನ್ನಡ ಅಂತಂದ್ರೆ ಒಂದು ಶಕ್ತಿ. ನಾವೆಲ್ಲರೂ ಕೂಡ ಈ ಒಂದು ಕರ್ನಾಟಕದಲ್ಲಿ ಹುಟ್ಟಿದ್ದಕ್ಕೆ ಹೆಮ್ಮೆ ಪಡಬೇಕು. ಅದರಲ್ಲೂ ನಾವು ಕನ್ನಡಿಗರಾಗಿರೋದಕ್ಕೆ ಇನ್ನು ಸಂತೋಷ ಪಡಬೇಕು.
ಸಂತೋಷ ಪಡಬೇಕು. ಇನ್ನು ಸರ್, ನೀವು ನೋಡ್ತಾನೆ ಇದ್ದೀರಾ, ಈಗ ದಿನ ಜೀವನ ಆಂಗ್ಲ ಭಾಷೆನ ಹೆಚ್ಚಾಗ್ತಾ ಇದೆ.
ಹೌದು, ಈಗ ನಮ್ಮ
ಎಲ್ಲಿ ನೋಡಿದ್ರು ಆಂಗ್ಲನೇ.
ಅದು ಏನಾಗ್ಬಿಟ್ಟಿದೆ ಅಂತಂದರೆ ನಮ್ಮ ಜನಗಳು ಅದಕ್ಕೆ ಅವರೇ ಆಸ್ಪಾದನೆ ಮಾಡಿಕೊಡ್ತಾ ಇದ್ದಾರೆ. ಈಗ ಒಂದು ವಿಷಯಗಳನ್ನು ನಾವು ಯಾವುದೋ ಒಂದು ಲ್ಯಾಂಗ್ವೇಜಲ್ಲಿ ಕೇಳಿದವಾಗ ನಾವು ಅದನ್ನು ಕನ್ನಡದಲ್ಲಿ ಉಚ್ಚರಿಸಲ್ಲ. ಅವರು ಬೇಕಾದ ಭಾಷೆಯಲ್ಲಿ ಹಿಂದಿ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಅಥವಾ ತಮಿಳು ಆಗಿರ್ಬೋದು, ಅಥವಾ ನಮ್ಮ ಈ ಕಡೆ ಭಾಗ ತೊಗೊಂಡ್ರೆ, ನಮ್ಮ ಉತ್ತರ ಕನ್ನಡ ತೊಗೊಂಡ್ರೆ ಕೊಂಕಣಿ ಆಗಿರ್ಬೋದು, ಈ ಭಾಷೆಗಳಲ್ಲಿ ಅವರು ತಿಳಿಸ್ತಾ ಇದ್ದಾರೆ.
ತಿಳಿಸ್ತಾ ಇದ್ದಾರೆ.
ಅದ್ರ ಬದಲು ಅವರು ಆ ಭಾಷೆನ ಬದಲು ಮಾಡಿ ಅದನ್ನು ನಮ್ಮ ಕನ್ನಡ ಭಾಷೆಯಲ್ಲಿ ಹೇಳಿದರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಚೆನ್ನಾಗಾಗುತ್ತೆ. ಮುಂಚೆ ಕನ್ನಡನ ಕಲಿಸಿ ಕನ್ನಡನ ಬೆಳೆಸಿ ಅಂತ ಇತ್ತು. ಇವಾಗ ಏನಾಗಿದೆ, ಕನ್ನಡನ ಉಳಿಸಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಅನ್ಸತ್ ನಿಮಗೆ?
ನಾವು ಕನ್ನಡನ ಉಳಿಸ್ಬೇಕು. ಯಾಕಂದರೆ ನಾವು ಕರ್ನಾಟಕದಲ್ಲಿ ಇದ್ಕೊಂಡು ನಮ್ಮ ಭಾಷೆ ಉಳಿಸಿಲ್ಲ ಅಂದರೆ ಮತ್ತೆ ಇನ್ನು ಯಾರು ಉಳಿಸ್ತಾರೆ ಹೇಳಿ?
ಅಲ್ವಾ?
ಹೌದಲ್ಲ, ನಾವು ಕನ್ನಡಿಗರಾಗಿದ್ದು
ಬೇರೆ ರಾಜ್ಯರಿಗೆ ಬಂದೆಲ್ಲ ಜಾಸ್ತಿ ಇದ್ದಾರೆ ಮೇಡಮ್. ಅದಕ್ಕೆ ಆ ಭಾಷೆ ಬಂದೆಲ್ಲ ಬೀಟ್ ಮಾಡ್ತಾವ್ರಲ್ವ, ಆ ಉದ್ದೇಶ ಕನ್ನಡ ಉಳಿಸಿ ಉಳಿಸಿ ಅಂತ ಹೇಳ್ತಿದ್ದಾರೆ.
ಹೌದು,
ಬಟ್ ನಮ್ಮ ಕನ್ನಡ ಭಾಷೆನ ಬಿಟ್ಟು ಕೊಡಬಾರ್ದು ಯಾವುದು ಕಾರಣಕ್ಕೂ.
ಬಿಟ್ಕೊಡ್ಬಾರ್ದು.
ಆದಷ್ಟು ಕನ್ನಡದಲ್ಲಿ ಮಾತಾಡಿ. ಯಾರು ನಿಮ್ಗೆ ಏನೋ ಒಂದು ಕೇಳಿದವಾಗ ಸ್ವಲ್ಪ ಕನ್ನಡದಲ್ಲಿ ಉಚ್ಚರಿಸಿ, ಆವಾಗ ಕನ್ನಡ ಬೆಳೆಯೋಕ್ಕೆ ಸಾಧ್ಯ.
ಬೆಳಕ್
ಅವರಿಗೂ ಕನ್ನಡ ಬಂದಿರುತ್ತೆ, ಬಟ್ ನಾವು ಇನ್ನೊಂದು ಲ್ಯಾಂಗ್ವೇಜಲ್ಲಿ, ಅಂದರೆ ನಮ್ಮ ಈ ಭಾಗದಲ್ಲಿ ಮರಾಠಿ, ಕೊಂಕಣಿ ಅದನ್ನು ಜಾಸ್ತಿ ಏನು ಬಳಕೆ ಮಾಡ್ತೀವಿ.
ಬಳಕೆ ಮಾಡಿ
ಆದಷ್ಟು ಅದನ್ನು ಬಿಟ್ಟು ಕನ್ನಡದಲ್ಲಿ ಮಾತಾಡಂತ ಹೇಳೋದಕ್ಕೆ ಈ ಒಂದು ಕನ್ನಡ ರಾಜ್ಯೋತ್ಸವ ದಿನದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೊದಲು ಕನ್ನಡದವ್ರೇ ಇರ್ತಾರೆ, ಆದ್ರೂ ಕಷ್ಟಪಟ್ಟು ಇಂಗ್ಲೀಷಲ್ಲಿ ಮಾತಾಡ್ತಾರೆ.
ಹೌದು,
ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅದೇ ಅಂಥವರಿಗೆ ನಾವು ಹೇಳ್ತಾ ಇರೋ, ಆದಷ್ಟು ನೀವು ಕನ್ನಡ ಪದನ ಬಳಕೆ ಮಾಡಿ. ನೀವು ಕನ್ನಡ ಮಾತಾಡಿದರೆ ಅವ್ರೇನು ಮಾಡ್ತಾರೆ, ಕನ್ನಡನೇ ಮಾತಾಡ್ತಾರೆ. ನೀವು ಕನ್ನಡ ನಿಮ್ಗೆ ಗೊತ್ತಿದ್ರೂ ಕೂಡ ನೀವು ಕನ್ನಡ ಬಿಟ್ಟು ಬೇರೆ ಭಾಷೆನ ಮಾತಾಡಿದಾಗ ಅವ್ರೇನು ಮಾಡ್ತಾರೆ, ಆ ಭಾಷೆನ ಕಂಟಿನ್ಯೂ ಮಾಡ್ತಾರೆ. ಆದಷ್ಟು ಕನ್ನಡ ಮಾತಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಇಷ್ಟಪಡ್ತಾರೆ
ಆಲ್ಮೋಸ್ಟ್ ಎಲ್ಲರಿಗೂ ಕನ್ನಡ ಬಂದಿರುತ್ತೆ, ಆದರೆ ತಮ್ಮ ಏನು ನಾವು ಕನ್ನಡ ಎಲ್ಲಿ ಮಾತಾಡಬಾರ್ದು, ನಮ್ದೆಲ್ಲಿ ತಪ್ಪಾಗ್ಬಿಡತ್ತೆ ಅಂತ ಹೇಳೋದಕ್ಕೋಸ್ಕರ ಅಥವಾ ಏನೋ ನಾವು ತೋರಿಸ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಆ ಪದ ಬಳಕೆನ ಮಾಡ್ತಾರೆ.
ಬೇರೆ
ಆದಷ್ಟು ಅದನ್ನು ಅವಾಯ್ಡ್ ಮಾಡಿ ಕನ್ನಡನ ಮಾತಾಡಿ. ಯಾಕಂದ್ರೆ ನಾವಿರೋದು ಕರ್ನಾಟಕದಲ್ಲಿ, ಅದರಿಂದ ಕನ್ನಡ ಬಳಕೆ ಮೊದಲ ಆಸ್ಪಾದನೆ ಕೊಡ್ತಾರೆ.
ಇರ್ಲಿ ಅಂತ. ಜನನಿಯ ತನುಜಾತೆ, ಇದನ್ನ ಬರ್ದವರು
ರವೀಂದ್ರನಾಥ್ ಟ್ಯಾಗೋರ್ ಅವರು. ಏ ಅಲ್ಲ,
ಕುವೆಂಪು.
ಕುವೆಂಪು. ಸೊ ಈ ವರ್ಷದ ಕನ್ನಡ ರಾಜ್ಯೋತ್ಸವ ಎಷ್ಟನೇ ವರ್ಷದ ಕನ್ನಡ ರಾಜ್ಯೋತ್ಸವ?
76, 77, 75.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
78, 70,
70.
70.
70.
70.
ಸೊ ಕನ್ನಡ ರಾಜ್ಯೋತ್ಸವನ ಎಷ್ಟನೇ ತಾರೀಕು ನಾವು ಆಚರಿಸ್ತೀವಿ?
ನವೆಂಬರ್ 1. ಕರ್ನಾಟಕದ ಪ್ರಾಣಿ
ಹುಲಿ.
ಅಲ್ಲ, ರಾಷ್ಟ್ರೀಯ ಪ್ರಾಣಿ ಹುಲಿ. ಕರ್ನಾಟಕದ ಪಕ್ಷಿ ನೀಲಕಂಠ.
ಹಾಂ,
ಪ್ರಾಣಿ ಆನೆ. ರಾಷ್ಟ್ರೀಯ ಅಲ್ಲಲ್ಲ,
ಕಮಲ.
ಕಮಲ.
ರಾಷ್ಟ್ರೀಯ ಕಮಲ.
ಕಮಲ.
ಕರ್ನಾಟಕದ ಹೂವು ಕಮಲ.
ಕರ್ನಾಟಕ ಅಂತ ಬರೋಗಿಂತ ಮುಂಚೆ ಒಂದು ಹೆಸರು ಇತ್ತು, ಯಾವ ಹೆಸರು ಅಂತ ಹೇಳಿ?
ಮೈಸೂರು.
ನಮಸ್ತೆ ಸರ್, ನಿಮ್ಮ ಹೆಸರು?
ದೇವೇಂದ್ರ ನಾಯ್ಕ್.
ದೇವೇಂದ್ರ ಅಂತ. ಸರ್, ಇವತ್ತು ಕನ್ನಡ ರಾಜ್ಯೋತ್ಸವ ನಿಮಗೆ ಗೊತ್ತಿರೋ ಹಾಗೆ.
ಹಾಂ.
ಎಲ್ಲಾದ್ರೂ ನೋಡಿದ್ರಾ?
ಹೌದು, ಎಲ್ಲ ನೋಡಿದೆ.
ನೋಡ್ಕೊಂಡು ಬಂದ್ರ? ಹೆಂಗ ಅನ್ನಿಸ್ತು ಸರ್ ಈಗ? ಎಂತ ಅನ್ಸುತ್ತೆ, ಕನ್ನಡ ಉಳಿಸ್ತಾ ಇದ್ದಾರಾ, ಬೆಳೆಸ್ತಾ ಇದ್ದಾರಾ, ಏನ್ ಅನ್ಸುತ್ತೆ ಸರ್?
ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು ಎಲ್ಲ.
ಎಲ್ಲರೂ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ.
ಹೌದು.
ಮುಂಚಿನ ಕಾಲಕ್ಕೂ ಈಗ ಏನಾದರೂ ಡಿಫ್ರೆನ್ಸ್ ಇದೆಯಾ ಸರ್?
ಇಲ್ಲ, ಈಗ ಮೊದಲಿಗಿಂತ ಈಗ ಜಾಸ್ತಿನೇ ಆಗ್ತದೆ ಕನ್ನಡ.
ಕನ್ನಡ ಇವು ಬಳಕೆ ಜಾಸ್ತಿ ಆಗಿದೆ ಅಂತನಾ?
ಜಾಸ್ತಿನೇ ಇದೆ, ಹೌದು.
ಹೌದಾ ಸರ್? ಇನ್ನು ನೀವು ನೋಡ್ತಾನೆ ಇರ್ತಾರ, ಎಲ್ಲ ಕಡೆ ಇಂಗ್ಲೀಷ್ ಇಂಗ್ಲೀಷ್ ಇಂಗ್ಲೀಷ್, ಆಂಗ್ಲ ಭಾಷೆ ಪದ ಬಳಕೆ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಕನ್ನಡ ಜಾಸ್ತಿ ಮಹತ್ವನ ಅಥವಾ ಇಂಗ್ಲೀಷ್?
ಕನ್ನಡದಲ್ಲಿ ಕನ್ನಡನೇ ಮಹತ್ವ.
ಕರ್ನಾಟಕದಲ್ಲಿ ಕನ್ನಡನೇ ಮಹತ್ವ ಅಲ್ವಾ?
ಮಹತ್ವ ಹೌದು.
ಇನ್ನು ಅಂಥವ್ರಿಗೆ ಈಗ ಎಲ್ಲದೂ ಇಂಗ್ಲೀಷು ಇಂಗ್ಲೀಷು ಎಲ್ಲ ಕಡೆನೂ ಆಂಗ್ಲ ಭಾಷೆ ಬಳಕೆ ಮಾಡೋಂಥವ್ರಿಗೆ ನೀವೇನಂತೀರ?
ಅದು ನಾವು ಅವ್ರಿಗೆ ವಿರೋಧನೆ ಮಾಡ್ತೀವಿ ಅವ್ರಿಗೆ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡನೇ ಮಾತಾಡಬೇಕು, ಕನ್ನಡದೇ ಭಾಷೆ ಹೇಳ್ಬೇಕು, ನಮ್ಮ ಭಾಷೆನೇ ಉಚ್ಚಾರ ಮಾಡ್ಬೇಕು.
ವಿರೋಧನ ಮಾತಾಡ್ಬೇಕು, ನಮ್ಮ ಭಾಷೆನೇ ಉಚ್ಚರಿಸ್ಬೇಕು ಅಂತಾನೆ ಹೇಳ್ಬೇಕು.
ಹೌದು.
ಸರ್, ಇನ್ನು ಕನ್ನಡದಿಂದ ಬಳಕೆ ಆಗೋ ಒಂದು 3 ಹಾಡು ಹೇಳ್ಬೋದಾ?
ಇಲ್ಲ, ಹಾಡು ಕನ್ನಡದಲ್ಲಿ ಹಾಡಲ್ಲಿ ಬೇಡ ಅದೇ ಹೇಳ್ಬೋದು, ಕನ್ನಡವೇ ನಮ್ಮಮ್ಮ.
ಯಾವುದಾದ್ರು?
ಹಾಂ, ಅಷ್ಟು.
ಹಾಂ, ನೀವು ನೋಡ್ತಾ ಇದ್ದೀರಾ ಹಳೇ ಕಾಲದ ಫಿಲ್ಮು, ಈಗ ನೋಡಿರ್ತಾರ ನೀವು ರಾಜ್ಕುಮಾರ್ ಸರ್ದಾಗಿರ್ಬೋದು, ವಿಷ್ಣುವರ್ಧನ್ ಸರ್, ಅವಾಗಿನ ಮೂವಿಗೂ ಇವಾಗಿನ ಮೂವಿಗೂ ಏನಾದರೂ ವ್ಯತ್ಯಾಸ ಅಂತ ಅನ್ಸುತ್ತಾ?
ಈಗ ಭಾಳ ವ್ಯತ್ಯಾಸ ಅನ್ನಿಸ್ತದೆ. ಆವಾಗ ಇವಾಗ, ಆವಾಗಂದು ಈಗ ಗೊತ್ತಾಗೋದಿಲ್ಲ ಯಾರಿಗೂ, ಅರ್ಥನೇ ಆಗೋದಿಲ್ಲ ಈಗಿನ ಈಗಿನ ಫಿಲಿಮ್ ಯಾರಿಗೂ ಅರ್ಥನೇ ಆಗೋದಿಲ್ಲ.
ಆಗೋದಿಲ್ಲ. ಅದು ನಿಮಗೆಲ್ಲ ಅಚ್ಚುಮೆಚ್ಚು ಅದೇ
ನಮಗಂತೂ ಅರ್ಥ ಆಗೋದಿಲ್ಲ, ನಮ್ಮ ಮೊದಲಿಂದ ಅರ್ಥ ಆಗ್ತದೆ ಮೊದಲಿನ ಕನ್ನಡ.
ಅರ್ಥ ಆಗತ್ತೆ ಸರ್. ಹಾಗಾದ್ರೆ ನಿಮ್ಮ ಫೇವ್ರೆಟ್ ಹೀರೋ ಯಾರು ಸರ್?
ನಮ್ಮ favourite hero Rajkumar, doctor Rajkumar.
Rajkumar, Doctor Rajkumar. ನಮ್ಮ ರಾಜ್ಯದ ರಾಜಧಾನಿ ಯಾವುದು?
ರಾಜಧಾನಿ ಕರ್ನಾಟಕ, ಬೆಂಗಳೂರು. ಬೆಂಗಳೂರು.
ಕರ್ನಾಟಕ ಧ್ವಜದಲ್ಲಿ ಯಾವ್ಯಾವ ಬಣ್ಣ ಇದೆ?
ಕೇಸರಿ ಅಲ್ಲ,
ಕೆಂಪು,
ಇದು ಕೆಂಪು ಹಳದಿ. ಇದು ನೀವು
ಭೂಕಂಪ ಸುನಾಮಿ ಎರಡು ಒಂದ್ ಮಾಡ್ಬಿಡ್ತಾನೆ.
ಕೆಂಪು ಹಳದಿ.
ಕೆಂಪು ಹಳದಿ. ಕರ್ನಾಟಕದ ಪಕ್ಷಿ?
ಕರ್ನಾಟಕದ ಪಕ್ಷಿ
ಹಣ ಬಂದ, ಹಣ ಬಂದ, ಹಣ ಬಂದ.
ಪ್ರಾಣಿ? ಕುವೆಂಪು ಅವರ ಪೂರ್ತಿ ಹೆಸರು ಗೊತ್ತಿದೆಯಾ?
Kuppalli Venkatappa Puttappa.
S, super answer ಕೊಟ್ಟಿದ್ದಾರೆ. ಸೊ ಇಬ್ಬರಿಗೂ ಒಂದೊಂದು ಪೆನ್ನು ಒಂದೊಂದು ಚಾಕ್ಲೇಟ್ ಕೊಡ್ತೀನಿ. ಕನ್ನಡ ರಾಜ್ಯೋತ್ಸವನ ಯಾವ ದಿನ ಆಚರಿಸ್ತೀವಿ?
ನವೆಂಬರ್ 1.
ಇದು ಎಷ್ಟನೇ ವರ್ಷದ ಕನ್ನಡ ರಾಜ್ಯೋತ್ಸವ?
ಅದು ಗೊತ್ತಿಲ್ಲ.
ಗೊತ್ತಿಲ್ಲ. ನಮ್ಮ ನಾಡಗೀತೆ ಯಾವುದು? ನಾಡಗೀತೆ
ಜನಗಣಮನ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಭಾರತ
ಜೈ ಭಾರತ ಜನನಿ. ಬರ್ದವರು
ಭಾರತವ್ರು ಕುವೆಂಪು.
ಕುವೆಂಪು. ಕುವೆಂಪು ಪೂರ್ತಿ ಹೆಸರು?
ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ನಮ್ಮೂರ ರಾಜ್ಯ ಹೂವು ಹೂವು ಯಾವುದು?
ಹೂವು ಕಮಲ.
ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರಾಗಿದ್ದು ಯಾವ ವರ್ಷದಲ್ಲಿ?
ಹಾಂ, ಅದು ಗೊತ್ತಿಲ್ಲ.
ನಮ್ಮ ಕರ್ನಾಟಕ ಅಂತ ನಾಮಕರಣ ಆಗೋಕ್ಕಿಂತ ಮುಂಚೆ ಕರ್ನಾಟಕನ ಏನಂತ ಕರೀತಾ ಇದ್ರು?
ಮೈಸೂರು.
ಖುಷಿ ಇದೆ ನೀವು ಕರ್ನಾಟಕದಲ್ಲಿ ಹುಟ್ಟಿದ್ದಕ್ಕೆ?
ತುಂಬ ಖುಷಿ ಆಯ್ತು.
ಬಹಳ ಖುಷಿ. ಯಾಕೆ?
ಯಾಕೆ ಕರ್ನಾಟಕದ ಹುಟ್ಟಿದ್ಕೆ.
ಹುಟ್ಟಿದ್ದಕ್ಕೆ ಮಾತಾಡಿ.
ಪಬ್ಜಿ ತುಂಬ ಒಳ್ಳೆ ಗೇಮ್ ಅಷ್ಟೇ.
ನೆಕ್ಸ್ಟ್ ಆ ಥರದ್ದು ನೀವು ಯಾವ್ದಾದ್ರು ಗೇಮ್ನ ಕಂಡುಹಿಡಿಬೋದು?
ಹಾಂ, ಫ್ರೀ ಫೈರ್.
ಫ್ರೀ ಫೈರ್ ಕಂಡುಹಿಡಿತೀರಾ? ಸೊ ನಿಮ್ಗೆ ಎಷ್ಟು ಖುಷಿ ಇದೆ? ನೀವೇನಾದ್ರೂ ಆವಾಗ ಸ್ವಾತಂತ್ರ್ಯ ಹೋರಾಟಗಾರರು ಇದ್ದಿದ್ರೆ ಏನ್ ಮಾಡ್ತಿದ್ರಿ?
ಹೌದು. ಆವಾಗ ನಾವು ಇದ್ದಿದ್ರೆ ತುಂಬ ಹೋರಾಟ ಮಾಡ್ತಿದ್ವಿ.
ಎಂತ ಹೆಂಗ್ ಹೋರಾಟ ಮಾಡ್ತಿದ್ರಿ?
ಎಲ್ಲರನ್ನೂ ಕೊಂದಾಕ್ಬಿಡ್ತಿದ್ವಿ, ಆಪೋಸಿಟ್ ಟೀಮನ್ನು.
ಆಪೋಸಿಟ್ ಟೀಮ್ ಅಲ್ಲಿರೋ ಎಲ್ಲರನ್ನೂ ಕೊಂದಾಕ್ತಿದ್ರು. ಯಾವ್ದಾದ್ರು
1800
ರಾಜ್ಯ ಮನೆತನನ ಹೇಳ್ಬೋದಾ ಕರ್ನಾಟಕದ?
ಕದಂಬ.
ಹಾ, ಅದ್ಬಿಟ್ಟು ಐದು.
ಕದಂಬ, ಹೊಯ್ಸಳ, ಚಾಲುಕ್ಯ, ಬಾದಾಮಿ.
ನಿಮ್ಗೆ ಗೊತ್ತಾ? ಅದ್ಬಿಟ್ಟು?
ಮತ್ತೆ ಯಾವುದೇ ನೆನಪಿಲ್ಲ.
ನೆನಪಿಲ್ಲ. ನೀವೆಂತ ಓದ್ತಾ ಇರೋದು?
First PUC.
First PUC. ಯಾವುದು?
ಹೊಡೆದ್ರನ?
ಕಾಮರ್ಸ್. ನೀವು ಸಹ ಕಾಮರ್ಸ್ ಏನಾ?
ಹಾಂ.
ಎಂತ ಮಾಡ್ತೀರಿ ಕಾಮರ್ಸ್?
ಕಾಮರ್ಸಲ್ಲಿ ಲೆಕ್ಕ.
ತರಕಾರಿ ಕಟ್ ಮಾಡ್ತಾರಂತವ್ರು. ತರಕಾರಿ ಕಟ್ ಮಾಡ್ತೀರಾ?
ನಾವು ಕಾಮರ್ಸ್ ಅಲ್ಲ.
ಹಾ.
ನಾವು ಡಿಗ್ರಿ.
ಡಿಗ್ರಿಲಿ ಯಾವುದು?
BCom.
Ramachandra Shetty ಅಂತೇಳಿ.
ರಾಮಚಂದ್ರ.
ಕರ್ನಾಟಕದಲ್ಲಿ ಎಲ್ಲರೂ ಕನ್ನಡ ಕಲಿಬೇಕು, ಕನ್ನಡ ಮಾತಾಡಬೇಕು, ಕನ್ನಡ ಭಾಷೆನ ಅಭಿವೃದ್ಧಿ ಮಾಡಬೇಕು, ಪ್ರಾಮುಖ್ಯತೆ ಕೊಡಬೇಕು.
ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕು.
ಹ್ಮ್
ಅದನ್ನು
ನಮ್ಮ ಕನ್ನಡನ ಬೆಳೆಸ್ಬೇಕು.
ಸರ್, ಇನ್ನು ಬೆಳೆಸ್ಬೇಕು. ಇನ್ನು ಈ ಕನ್ನಡ ರಾಜ್ಯೋತ್ಸವನ ಸೊ ಎಲ್ಲೆಡೆ ಆಚರಿಸ್ತಾರೆ, ಹೌದಾ?
ಹೌದು,
ಈಗ ಬರ್ತಾ ಬರ್ತಾ ಕರ್ನಾಟಕದಲ್ಲೇ ಕನ್ನಡ ಮಾತಾಡುವಂತಹ ಜನಸಂಖ್ಯೆ ಕಮ್ಮಿ ಆಗಿದ್ದಾರೆ.
ಹೌದು, ಜನ ಕಡಿಮೆ ಆಗ್ತಾ ಇದೆ.
ಕಡಿಮೆ ಆಗ್ತಾಯಿದೆ. ಹೌದು.
ಅದನ್ನು ಕಡ್ಡಾಯ ಮಾಡಿಸ್ಬೇಕು.
ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಅದನ್ನು ಕನ್ನಡ, ಕಡ್ಡಾಯ ಮಾಡಿಸ್ಬೇಕು.
ಕಡ್ಡಾಯ ಮಾಡಿಸ್ಬೇಕು. ಈಗ ಬೆಂಗಳೂರಂತಹ ಇನ್ನೂ ಹಲವಾರು, ಈಗ ಮುಂಬೈ ನೋಡಿ ಅಲ್ಲಿ ಹಿಂದಿ ಮಾತಾಡ್ತಾರೆ, ತಮಿಳ್ನಾಡು ನೋಡಿ ತಮಿಳಲ್ಲಿ ಮಾತಾಡ್ತಾರೆ, ಹೈದರಾಬಾದಲ್ಲಿ ತೆಲುಗು.
ಹಾಗೆಯೇ ಕರ್ನಾಟಕದಲ್ಲೂ ಕನ್ನಡನ ಕಡ್ಡಾಯ ಮಾಡಬೇಕು. ಕನ್ನಡ ಕಂಪಲ್ಸರಿಯಾಗಿ ಮಾತಾಡಬೇಕು, ಪ್ರತಿಯೊಬ್ಬರು ಮಾತಾಡಬೇಕು, ಅವ್ರಿಗೆ ಪ್ರಾಮುಖ್ಯತೆ ಕೊಡಬೇಕು.
ಹೌದು ಸರ್, ಕೊಡಬೇಕು,
ಮತ್ತು ಎಲ್ಲ ಬೋರ್ಡ್ಗಳನ್ನೆಲ್ಲ ಕನ್ನಡದಲ್ಲೇ ಹಾಕಬೇಕು.
ಯಾವುದೇ ಒಂದು ಸರ್ಕಾರದ, ಯಾವುದೇ ಸರ್ಕಾರದ
ಎಲ್ಲ ವ್ಯವಹಾರವನ್ನು ಕನ್ನಡದಲ್ಲೇ ಮಾಡಬೇಕು. ಹಾಂ ಹೌದು, ಅಂದರೆ
ಮಾಡಬೇಕು ಅಂತ ಹೇಳಿ. ಸರ್, ಇನ್ನು ನೀವಿಲ್ಲಿ ಬಸ್ಸೆಲ್ಲ ನೋಡ್ತಾ ಇರ್ತೀರ.
ಹೌದು.
ಸೊ ಈಗ ನಮ್ಮಲ್ಲಿ ಏನಾಗಿದೆ, ಎಲ್ಲದೂ ಇಂಗ್ಲೀಷ್ ಆಗಿದೆ, ಆಂಗ್ಲ ಭಾಷೆನೇ ಬಳಕೆ ಆಗಿರ್ಬೋದು ಪ್ರತಿಯೊಂದು. ಈಗ ನೀವು ಬೆಂಗಳೂರು ಅಂತ ನೋಡಿ, ಬೆಂಗಳೂರಿಗೆಲ್ಲ ಹೋದರೆ ಬೆಂಗಳೂರು ಅಂತ ಇಂಗ್ಲೀಷಲ್ಲಿ ಬರ್ದಿರ್ತಾರೆ ಹೊರತು ಕನ್ನಡದಲ್ಲಿ ಬರ್ದಿರಲ್ಲ.
ಹೌದು ಹೌದು
ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್?
ಕನ್ನಡದಲ್ಲಿ ಸರಳವಾಗಿ ಭಾಷೆ ಮಾತಾಡುವಾಗ ಆಗಬೇಕು. ಕನ್ನಡ ಭಾಷೆನ ಉದ್ದಕ್ಕಾಗಿ ಎಳೆದು ಅದನ್ನು ಮಾತಾಡಲಿಕ್ಕೆ ಕಷ್ಟವಾಗಿ ಮಾಡಬಾರ್ದು ಅಂತ ನಾನು ಹೇಳ್ಕೊಳ್ತೀನಿ.
ಹೌದು
ಯಾಕಂದರೆ ಕನ್ನಡ ಭಾಷೆ ಸಿಂಪಲ್ಲಾಗಿದ್ದರೆ ಅದನ್ನು ಮಾತಾಡಲಿಕ್ಕೂ ಅನುಕೂಲ ಆಗುತ್ತೆ.
ಅಲ್ವಾ?
ಮತ್ತು ಶಾರ್ಟಾಗಿದ್ದರೆ ಅದನ್ನು ಬೇಗನೆ ನಾವು ಮಾತಾಡ್ಬೋದು.
ಮಾತಾಡ್ಬೋದು.
ಹೌದು, ಅದನ್ನು ಕನ್ನಡನ ಉಪಯೋಗಿಸುವಾಗ ಆಗುತ್ತೆ.
ಹಾಂ,
ಕನ್ನಡ ಶಾರ್ಟ್ ಫಾರ್ಮ್ನಲ್ಲಿ ಈಗೆಲ್ಲ ಇಂಗ್ಲೀಷ್ನಲ್ಲಿ ಶಾರ್ಟ್ ಫಾರ್ಮ್ ಮಾಡ್ತಾಯಿದ್ದಾರೆ.
ಹೌದು,
ಅದನ್ನು ಕನ್ನಡದಲ್ಲೂ ಶಾರ್ಟ್ ಫಾರ್ಮ್ನಾಗಿ ಮಾಡಿದರೆ ಆವಾಗ ಕನ್ನಡನೂ ಅಭಿವೃದ್ಧಿ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಮಾಡಬೇಕು ಅಂತ ಆಗತ್ತೆ. ಆಗೋ ಕನ್ನಡದಿಂದ ಸ್ಟಾರ್ಟ್ ಆಗುವಂತ ಒಂದು ಮೂರು ಹಾಡನ್ನು ಹೇಳ್ಬೋದಾ? ಹಾಡು.
ಈಗ
ನಾವು ಹಾಡುವ ನಡುವೆ ಕನ್ನಡ ನುಡಿ ಅದು
ಒಂದು ಮತ್ತೆ
ಒಂದು. ಮತ್ತು ಕನ್ನಡ ಸಿರಿಗನ್ನಡ ಅದೊಂದು ಹಾಡಿದೆಯಲ್ಲ ಅದು.
ರೋಮಾಂಚನದಿ ಕನ್ನಡ.
ಈ ಕನ್ನಡ
ನೆಕ್ಸ್ಟ್
ನಾವು ಆಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ.
ಕನ್ನಡ ನುಡಿ ಗಂಧದ ಗುಡಿ ಪುರ್ಸೊತ್ತಿಲ್ಲ,
ಯಾವುದಕ್ಕೂ ಉರ್ಸೋದಿಲ್ಲ, ಯಾಂತ್ರಿಕ ಜೀವನ ಆಗಿದೆ.
ಆದ್ರೆ ನಾವು ಅದನ್ನು ಕಡ್ಡಾಯವಾಗಿ ಕನ್ನಡದಲ್ಲೇ ಮಾತಾಡ್ಬೇಕು. ಯಾರೇ ಇದರಲ್ಲಿ ಮಾತಾಡಿದ್ರು ಕೂಡ ನಾವು ಕನ್ನಡದಲ್ಲೇ ಮಾತಾಡ್ಬೇಕು.
ಮಾತಾಡ.
ಮಾತಾಡೋ ನೀ ಕನ್ನಡದಲ್ಲಿ ಅಂತ ತಿಳ್ಕೊಂಡು ಅಂದ್ರೆ ಮಾತ್ರ ನಮ್ದು ಇಂಪ್ರೂವ್ ಆಗ್ತದೆ.
ಹೌದು,
ಬಿಟ್ಟರೆ ಅವ್ರು ಅವ್ರ ಭಾಷೆ ಬಿಟ್ಟು ಮಾತಾಡೋದೇ ಇಲ್ಲ.
ಅಲ್ಲ, ಬರೋದೇ ಇಲ್ವಲ್ಲ ಅವರಿಗೆ ಕಲಿಯೋದು ಅಲ್ಲ, ನಿಜವಾಗಿ
ನಮ್ಮ ಕನ್ನಡ ಬರೋದಿಲ್ಲ, ನಾವು ಮಾತಾಡಲೇಬಾರ್ದು.
ಮಾತಾಡಲ್ಲ, ಅದೇ
ಅವರಿಗೆ ಬರೋದೇ ಇಲ್ಲ ಅಲ್ಲ.
ನಾವು ಆ ಭಾಷೆಯಲ್ಲಿ ಮಾತಾಡ್ಬೋದು, ಅವ್ರ ಭಾಷೆಯಲ್ಲಿ ನಾವು ಮಾತಾಡಲೇಬಾರ್ದು.
ಆವಾಗ ನಾವು ಕನ್ನಡವನ್ನು ಅವರಿಗೆ ಕಲಿಸ್ಬೇಕು,
ನಮಗೂ ಬರೋದಿಲ್ಲ ಅಂದ್ಬಿಡ್ಬೇಕು
ಕಲಿಸ್ಬೇಕು ನಿಜ.
ಕಲಿಸ್ಬೇಕು, ಕನ್ನಡವನ್ನು
ಇವಾಗ
ಅಲ್ವಾ?
ಕಲಿಸ್ಬೇಕು.
ನಾನು ಏನಾಗಿದೆ
ಅವ್ರು ಯಾವಾಗ ಅವ್ರ ಭಾಷೆ ಬಿಟ್ಟು ನಮ್ಮ ಕನ್ನಡ ಕಲಿಯೋದಿಲ್ಲ, ನಾವು ಯಾಕೆ ಅವ್ರ ಭಾಷೆ ನಾವು ಮಾತಾಡ್ಬೇಕು?
ಆಗಲ್ಲ, ಆಗಲ್ಲ, ಕನ್ನಡ ಅವರಿಗೆ ಬರೋದಿಲ್ಲ. ಕನ್ನಡನ ನಾವು ಅವರಿಗೆ ಆಕರ್ಷಣೆ ಮಾಡಿದರೆ, ಕನ್ನಡನೇ ಕಲಿಬೇಕಂತ ಮಾಡಿದರೆ ತಾನಾಗೆ ಕಲಿತಾರೆ.
ಅವ್ರು ಕಲಿಬೇಕು, ಅದು ಅವ್ರು ಕಲಿಬೇಕು.
ಕನ್ನಡ ಭಾಷೆ ಸುಂದರವಾಗಿದ್ರೇ ಚಂದ.
ಈಗ ಚಂದ ದಿನ ನಮ್ಮ ಕನ್ನಡ ಟೀಚರ್ ಸಿಕ್ಕಿದ್ದಾರೆ, ನಮ್ಮ ಮ್ಯಾಮು, ನಮ್ಮ ಪ್ರೀತಿ, ನಮ್ಮ ರಾಶಿ ಫೇವ್ರೆಟ್ ಮ್ಯಾಮ್ ಇವರು. ಇನ್ನು ಅವ್ರ ಕ್ಯೂಟ್ ಕ್ಯೂಟ್ ಮಕ್ಕಳು ನಾನು ಸಣ್ಣವಳಿದ್ದಾಗ ನೋಡಿದ್ದು, ನಂತರ ಎಷ್ಟು ದೊಡ್ಡ ಆಗ್ಬಿಟ್ಟಿದ್ದಾರೆ ಈಗ ಮ್ಯಾಮು.
ನೀವು ಕನ್ನಡದ ಬಗ್ಗೆ ಕೇಳೋದಾದ್ರೆ ಈ ಪುಟ್ಟಿ ಹತ್ರ ಕೇಳಿ, ಚಂದ ಹೇಳ್ತಾಳೆ.
ಕನ್ನಡ ಅಂತಂದರೆ ಅದೊಂದು ಭಾಷೆ ಅಲ್ಲ, ಕನ್ನಡಿಗರ ಜೀವ, ಜೀವನ, ಉಸಿರಾಗಿರಬೇಕು. ಈಗ ಎಲ್ಲ ಕಡೆನೂ ಕೂಡ ಕನ್ನಡ ಭಾಷೆಯ ಜೊತೆ ಆಂಗ್ಲ ಭಾಷೆ ಹೆಚ್ಚಾಗ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳು, ಯುವ ಜನತೆಯಲ್ಲಿ ನಾನು ಈ ಮೂಲಕ ಹೇಳೋದಂದರೆ, ಇನ್ನು ಮುಂದೆನೂ ಕೂಡ ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಳ್ಳಿ. ಇಂಗ್ಲೀಷ್ ಬೇಡ ಅಂತಲ್ಲ, ಬೇರೆ ಭಾಷೆ ಬೇಡ ಅಂತಲ್ಲ, ಕನ್ನಡನ ಪ್ರೀತಿಸಿ, ಅದು ನಮ್ಮ ತಾಯಿ. ಉಳಿದಿದ್ದು ನಮ್ಮ ಚಿಕ್ಕಮ್ಮಂದರು ಅತ್ತೆಂದರು ಇದ್ದಂಗೆನೆ. ಕನ್ನಡದ ಬಗ್ಗೆ ಹೆಚ್ಚಿನ ಕಾಳಜಿ, ಪ್ರೀತಿ ಇರಲಿ ಅನ್ನೋದನ್ನು ಈ ಮೂಲಕವಾಗಿ ಹೇಳ್ತಾ ಇದ್ದೀನಿ.
ಮ್ಯಾಮ್ ದಿನನಿತ್ಯದ ಜೀವನ ಈಗ ಸ್ಟೂಡೆಂಟ್ಸ್ನೆಲ್ಲ ನೋಡ್ತಾ ಇರ್ತೀರಾ, ಮ್ಯಾಮ್ ನಿಮ್ಗೆ ಏನು ಅನ್ಸುತ್ತೆ ಕನ್ನಡ ಇನ್ನು ನೆಕ್ಸ್ಟು ಇದನ್ನು ಉಳಿಸ್ಬೇಕು ಅಂತೀರಾ, ಬೆಳೆಸ್ಬೇಕು ಅಂತೀರಾ, ಹೇಗೆ ಮ್ಯಾಮ್? ನಾವೇ ಬೆಳೆಸ್ತಾ ಇರುವಂಥದ್ದ, ನಾವು ಉಳಿಸ್ಬೇಕಾ, ಹೆಂಗೆ ಅನ್ಸುತ್ತೆ ಮ್ಯಾಮ್ ಇದನ್ನು ನೋಡಿದಾಗ?
ಕನ್ನಡ ಈಗ ನಿಮ್ಮದೇ ಭಾಷೆಯಲ್ಲಿ ಹೇಳ್ಬೇಕು ಅಂದರೆ ICUದಲ್ಲಿದೆ. ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತೀವಿ ಅನ್ನುವಂಥವ್ರು ಕನ್ನಡ ಹೋರಾಟಗಾರರು ಹೋರಾಟಗಾರರಾಗಿದ್ದಾರೆ.
ನಿಜ, ಹೌದು
ಕನ್ನಡ ಶೋಷಣೆಯಲ್ಲಿ ಶೋಷಣೆ ಶುರುವಾಗದೆ. ಈ ಕನ್ನಡ ಪೂರ್ಣವಾಗಿ ಉಳಿತಾ ಇದೆ ಅನ್ಬೇಕಿದ್ರು ಕೂಡ ಅಲ್ಲೊಂದಿಷ್ಟು ಈ ರೀತಿ ಅಪಭ್ರಂಶಗಳು ಬರ್ತಾ ಇದೆ.
ಹೌದು
ಆ ರೀತಿ ಆಗೋದು ಬೇಡ. ಜೊತೆಗೆ ನಮ್ಮ ರಾಜಧಾನಿಯಲ್ಲೇ ಕನ್ನಡ ಹುಡುಕುವ ಪರಿಸ್ಥಿತಿ ಬಂದಿದೆ. ಕನ್ನಡ ಮಾತನಾಡೋರು ಅಂತಂದ್ರೆ ಅವರು ಅನಕ್ಷರಸ್ಥರು ಎನ್ನುವಷ್ಟರ ಮಟ್ಟಿಗೆ ನಮ್ಮ ಕನ್ನಡದವರೇ ಯೋಚನೆ ಮಾಡ್ತಿದ್ದಾರೆ.
ಹೌದು,
ಅದೇ ತೆಲುಗು ಇರಲಿ, ತಮಿಳ್ ಇರಲಿ, ಮರಾಠಿ ಇರಲಿ, ನಮ್ಮ ಕನ್ನಡಕ್ಕೆ ಬಂದ್ಕೊಂಡು ಅವ್ರು ಕನ್ನಡ ಕಲಿಯೋದು ಬಿಟ್ಟು ಅವರ ಭಾಷೆಗಳನ್ನ ಬೇರೆಯವ್ರಿಗೆ ಕಲಿಸ್ತಾ ಇದ್ದಾರೆ.
ಕಲಿಸ್ತಾ ಇದ್ದಾರೆ. ಹೌದು,
ನಮ್ಮ ಕನ್ನಡಿಗರು ಕೂಡ ಹಾಗೇನೆ ಬೇರೆ ಭಾಷೆನ ಕಲಿತಾರೆ. ತುಂಬ ಬುದ್ಧಿವಂತರು ನಮ್ಮ ಕನ್ನಡದವರು, ಬೇರೆ ಭಾಷೆನ ಬೇಗ ಕಲಿತಾರೆ. ಆದರೆ ನಮ್ಮ ಕನ್ನಡವನ್ನು ಬೇರೆಯವರಿಗೆ ಹಂಚುವಂತಹ ಮನಸ್ಥಿತಿ ಇವರಲ್ಲಿಲ್ಲ.
ಇಲ್ಲ
ಆದಷ್ಟು ಅದು ಎಲ್ಲರಲ್ಲೂ ಆಗಬೇಕು. ಹಾಗಾದಾಗ ಮಾತ್ರ ಈಗಿನ ಕನ್ನಡ ಮುಂದೆ ಉಳಿಯೋದಕ್ಕೆ ಸಾಧ್ಯ. ಇವರೆಲ್ಲ ಬರೋಷ್ಟೊತ್ತಿಗೆ ಕನ್ನಡ ಹುಡುಕ್ಬೇಕು ಪರಿಸ್ಥಿತಿ ಬರುತ್ತೆ.
ನಿಜ ಮ್ಯಾಮ್. ಅದು ಇಲ್ಲ ಅಕ್ಕ, ಕೆಲಸ ಅಂತ ಹೋದಾಗ ನಮಗೆ ಇಂಗ್ಲೀಷ್ ಬೇಕು, ಹಾಗಾಗಿ ಇಂಗ್ಲೀಷೇ ಮುಖ್ಯ ಅಂತ ಹೇಳಿದರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮ್ಯಾಮ್?
ಉದ್ಯೋಗಕ್ಕೆ ಇಂಗ್ಲೀಷ್ ಬೇಕು ನಿಜ, ಆದರೆ ಜೀವನಕ್ಕೆ ಕನ್ನಡ ಬೇಕು.
ಹಾಂ ಅಲ್ವಾ ಮ್ಯಾಮ್?
ಜೀವನದಲ್ಲಿ ಉದ್ಯೋಗನೇ ಹೊರತು ಉದ್ಯೋಗನೇ ಜೀವನ ಆಗೋಕ್ಕೆ ಸಾಧ್ಯ ಇಲ್ಲ.
ಹೌದು,
ಹಾಗಾಗಿ ಉದ್ಯೋಗದ ವೇಳೆಯಲ್ಲಿ ಇಂಗ್ಲೀಷನ್ನು ಬಳಸಿ, ಉಳಿದ ವೇಳೆಯಲ್ಲಿ ಕನ್ನಡ ಬಳಸಿ.
ಆ ರೀತಿದಾಗ್ತಾ ಹೋಗಲಿ.
ಕನ್ನಡ ಬರೋರು ಕೂಡ ಈಗ ಮೋಸ್ಟ್ ಬೆಂಗಳೂರಲ್ಲಿ ಕನ್ನಡನ ಬಳಕೆ ಮಾಡಲ್ಲ. ಎಲ್ಲಿ ಮರ್ಯಾದೆ ಹೋಗ್ತದೆ. ಇವನ್ ನಮ್ಮ ಜೊತೆಗಿರ್ತಾರೆ, ಅಲ್ಪ ಸ್ವಲ್ಪ ಇಂಗ್ಲೀಷ್ ಬರ್ತದೆ, ಅದನ್ನೇ ಮಾತಾಡ್ಕೊತಾರೆ ಬಿಟ್ಟರೆ ಕನ್ನಡ ಮಾತಾಡೋದಿಲ್ಲ. ಅಂಥವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಮ್ಯಾಮ್?
ನಮ್ಮಮ್ಮ ಹರಕು ಸೀರೆ ಉಟ್ಕೊಂಡಿದ್ದಾರೆ ಅಂತ ಹೇಳಿ ಅಮ್ಮ ಅಂತ ಪರಿಚಯ ಮಾಡ್ಕೊಳ್ಳೋದಕ್ಕೆ ಅಂಥವ್ರು ನಾಚಿಕೆ ಪಡ್ತಾರೆ ಅಂತ. ಯಾರೋ ಶ್ರೀಮಂತರು ಯಾರೋ ಒಳ್ಳೆ ರೇಷ್ಮೆ ಸೀರೆ ಉಟ್ಟಿದ್ದಾರೆ ಅಂತ ಹೇಳಿ ಅವರನ್ನು ಅಮ್ಮ ಅಂತ ಕರೆಯೋದು ಸರಿಯಲ್ಲ. ನನಗೆ ಕನ್ನಡ ಬರುತ್ತೆ, ಅದನ್ನು ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಯಾವತ್ತು ಕನ್ನಡ ಎನ್ನುವಂಥದ್ದು ಬಡವಾಗಿಲ್ಲ, ಬಡತನವನ್ನು ಮಾಡ್ತಾ ಇದ್ದಾರೆ ಇವರು. ಆ ರೀತಿ ಬಡವಾಗದೆ ಇರುವ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ಕನ್ನಡಿಗರದ್ದೇ ಆಗಿದೆ. ಹಾಗಾಗಿ ಕನ್ನಡಿಗರಲ್ಲಿ ಕೇವಲ ನವೆಂಬರಲ್ಲಿ ಮಾತ್ರ ಅಲ್ಲದೆ ಇಡೀ ವರ್ಷ ಅವರಲ್ಲಿ ಕನ್ನಡಾಭಿಮಾನ ತುಂಬಿರಲಿ ಅನ್ನೋದು ನನ್ನ ಆಶಯ.
ಯಾವ ದಿನ?
ಕನ್ನಡ ರಾಜ್ಯೋತ್ಸವ.
ಕನ್ನಡ ರಾಜ್ಯೋತ್ಸವ ಯಾವ ದಿನನ ಆಚರಿಸ್ತೀವಿ ಕನ್ನಡ ರಾಜ್ಯೋತ್ಸವನ? ನವೆಂಬರ್ 1.
65ನೇ ವರ್ಷ ಒಟ್ಟು ಇಲ್ಲ, 20 ವರ್ಷ
10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇಲ್ಲ ಇಲ್ಲ, ನೋ ಗೂಗಲ್, ಗೂಗಲ್ ಇಲ್ಲ, ಗೂಗಲ್ ಇಲ್ಲ. ಗೂಗಲ್ ಇದ್ರೆ ಗಿಫ್ಟ್ ಇಲ್ಲ. ನಮ್ಮ ರಾಜ್ಯ ವೃಕ್ಷ ಯಾವುದು?
ಕಮಲ.
ಆನ್ಸರ್ ಕೊಟ್ರು ಕಮಲ. ಎಸ್. ನಮ್ಮ ರಾಜಧಾನಿ ಯಾವುದು?
ಬೆಂಗಳೂರು.
ಕರ್ನಾಟಕ ಕನ್ನಡ ರಾಜ್ಯೋತ್ಸವ ದಿನ ಒಂದು ಪ್ರಶಸ್ತಿನ ಕೊಡ್ತಾರೆ. ಯಾವ ಪ್ರಶಸ್ತಿ ಅಂತ ಗೊತ್ತಿದೆಯಾ? ರಾಜ್ಯೋತ್ಸವ ಪ್ರಶಸ್ತಿ.
ಹೌದು,
ಕನ್ನಡ ಇಂದ ಪ್ರಾರಂಭವಾಗುವ ಮೂರು ಹಾಡನ್ನ ಹೇಳ್ಬೋದಾ? ರೋಮಾಂಚನದಿ ತರಬೇಕು.
ಅದಲ್ಲ, ಕನ್ನಡವೇ ನಮ್ಮಮ್ಮ,
ಹೇಳಿ ಹೇಳಿ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಸರಿ, ಏನು ಕರ್ನಾಟಕ ಅಂತ ನಾಮಕರಣ? ಮೈಸೂರು. ಯಾವ ಇಸ್ವಿಲಿ ನಾಮಕರಣ ಆಗಿರುವಂಥದ್ದು? 47.
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಎರಡು ಚಾಕ್ಲೇಟ್ ಕೊಟ್ಬಿಡೋಣ ಮಕ್ಕಳಿಗೆ. ಇದು ಯಾವ ದಿನ ಅಂತ ಗೊತ್ತಿದ್ಯಾ?
ಹಾಂ, ಕನ್ನಡ ರಾಜ್ಯೋತ್ಸವ.
ಕನ್ನಡ ರಾಜ್ಯೋತ್ಸವ ಎಷ್ಟನೇ ವರ್ಷದ ಕನ್ನಡ ರಾಜ್ಯೋತ್ಸವ ಇದು?
79th.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ, ಆಗಲ್ಲ, ಬೇಡ ಅದು.
ಯಾಕೆ ಬೇಡ ಸರ್? ಇದೊಳ್ಳೆ
ಬೇಡ, ಆಗಲ್ಲ.
ಕರ್ನಾಟಕ ಅಂತ ನಾಮಕರಣ ಆಗೋಕ್ಕಿಂತ ಮುಂಚೆ ಒಂದು ಹೆಸರಿತ್ತು ಕರ್ನಾಟಕಕ್ಕೆ. ಏನು ಹೆಸರು ಅಂತ ಗೊತ್ತಾ?
ಕಪ್ಪು ಮಣ್ಣಿನ ನಾಡು. ಮೈಸೂರು.
ಎಸ್. ಗೀತ ಯಾವ್ದಂತ ಗೊತ್ತಿದ್ಯಾ? ನಾಡಗೀತೆ ಪೂರ್ತಿ ಹೆಸರು ಗೊತ್ತಿದ್ಯಾ?
ಜಯ ಕರ್ನಾಟಕ.
ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ನಮ್ಮ ರಾಜ್ಯದ ಹೂವು ಯಾವ್ದಂತ ಗೊತ್ತಿದ್ಯಾ? ಗೊತ್ತಿಲ್ಲ. ಹಣ್ಣು?
ಮಾವಿನ ಹಣ್ಣು.
ಪಕ್ಷಿ?
ಕೋಗಿಲೆ. ನವಿಲೆ, ನವಿಲು, ಸಾರಿ.
ಗೊತ್ತಿಲ್ಲ. ಪ್ರಾಣಿ?
ಹುಲಿ.
ರಾಜ್ಯ, ರಾಷ್ಟ್ರ, ನಮ್ಮ ರಾಜ್ಯ ಪ್ರಾಣಿ ಗೊತ್ತಿಲ್ಲ.
ಜಿಂಕೆ ಅಲ್ಲ.
ಆ ಇಂಗ್ಲೀಷ್ ಬೋರ್ಡ್ನ ಬಿಟ್ಟು ಕನ್ನಡ ಬೋರ್ಡ್ನ ಹಾಕೋಕ್ಕೆ ಇಷ್ಟಪಡ್ತೇನೆ. ಹಾಂ.
ಕನ್ನಡನ ಬಳಕೆ ಮಾಡಿ, ಕನ್ನಡನ ಉಳಿಸಿ.